ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Nandanavana Umesh YouTube channel. ಇವತ್ತೇನಪ್ಪ ಅಂದ್ರೆ ಕೊಪ್ಪಳದ ಪ್ರೇಕ್ಷಣೀಯ ಸ್ಥಳಗಳು. ಕೊಪ್ಪಳಕ್ಕೆ ಬಂದ್ರೆ ಈ ಸ್ಥಳ ನೋಡಲ್ದ ಹೋಗಬಾರ್ದು ಅನ್ನುವಂಥ ಒಂದೊಂದಿಷ್ಟು ಪ್ಲೇಸ್ಗಳ ಬಗ್ಗೆ ಹೇಳ್ತೀನಿ. ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕೊಪ್ಪಳ ಒಂದು ಐತಿಹಾಸಿಕ ಸ್ಥಾನ. ಕೊಪ್ಪಳದಲ್ಲಿ ಒಳ್ಳೆ ಒಳ್ಳೆಯ ಪ್ರೇಕ್ಷಣೀಯ ಸ್ಥಳಗಳಿವೆ. ಅದರಲ್ಲಿ ಮೊದಲನೇದು ಇಟಗಿ ಮಹಾದೇವ ದೇವಾಲಯ, ಎರಡನೇದು ಅಂಜನಾದ್ರಿ ಬೆಟ್ಟ, ಹನುಮಂತನ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ, ಮೂರನೇದು ಪಂಪ ಸರೋವರ. ನಾಲ್ಕನೇದು ಕೊಪ್ಪಳದ ಕೋಟೆಗಳು. ಐದನೇದು ಹುಲಿಗೆಮ್ಮ ದೇವಿ ದೇವಸ್ಥಾನ. ಇನ್ನು ಆರನೇದು ಕೊಪ್ಪಳದ ಗವಿಸಿದ್ದೇಶ್ವರ ದೇವಸ್ಥಾನ ಕೊಪ್ಪಳ, ನವಬೃಂದಾವನ. ಕೊನೆಯದಾಗಿ ಕೃಷ್ಣದೇವರಾಯನ ಸಮಾಧಿ, 108 ಕಂಬಗಳು ಹೊಂದಿದ ಸಮಾಧಿ.